ಹಾಯ್ ಎವ್ರಿವನ್, ಈ ಥರ ಹೇರ್ ಸಿಲ್ಕಿ hair growth ನಿಮಗೂ ಕೂಡ ಆಗಬೇಕಾ? ಹಾಗಾದರೆ ನಾನು ಯೂಸ್ ಮಾಡೋ ಹೇರ್ ಆಯಿಲ್ನ ಇವತ್ತು ನಿಮ್ಗೆ ಹೇಳ್ತೀನಿ. ಮೊದಲಿಗೆ ಶುದ್ಧವಾಗಿರುವಂಥ ಕೊಬ್ಬರಿ ಎಣ್ಣೆ, ಇದು ನಾವೇ ಬಿಡಿಸ್ಕೊಂಬಂದಿರುವಂಥ ಕೊಬ್ಬರಿ ಎಣ್ಣೆ ಎಷ್ಟು ಕ್ಲಿಯರ್ ಆಗಿದೆ ನೋಡಿ. ಇದಕ್ಕೆ ಸ್ವಲ್ಪ ಮೆಂತೆ ಕಾಳನ್ನು ಹಾಕ್ಕೊಳ್ಳಿ, ಇದು ನಿಮ್ಮ ಹೇರನ್ನು ಸ್ಟ್ರಾಂಗ್ ಮಾಡುತ್ತೆ ಮೆಂತೆಕಾಳು. ರೋಸ್ ಮೇರಿಯನ್ನು ಹಾಕ್ಕೊಳ್ಳಿ, ಇದು ನಿಮ್ಮ ಹೇರ್ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ. ದಾಸವಾಳ ಸೊಪ್ಪು ಹೂವು, ಇದು ನಿಮ್ಮ ಸಿಲ್ಕಿಯಾಗಿ ಹೇರನ್ನು ಮಾಡುತ್ತೆ. ಇದು ಕೂಡ ಅಲೋವೆರಾ ಕೂಡ ಸಿಲ್ಕಿಯಾಗಿ ಇದು ಮಾಡುತ್ತೆ ಹೇರ್ನ. ಹಾಗೆ ಇದು ವೀಳ್ಯದೆಲೆ ಕೂಡ ನಿಮ್ಮ ಹೇರನ್ನು ಸ್ಟ್ರಾಂಗ್ ಮಾಡುತ್ತೆ ಮತ್ತು ಡ್ಯಾಂಡ್ರಫ್ ಮುಕ್ತ ಮಾಡುತ್ತೆ. ರೋಸ್ ಪೆಟಲ್ ಮತ್ತು ನಾಗದಳೆ ಸೊಪ್ಪು ಇದನ್ನು ಹಾಕೋದ್ರಿಂದ ಹೇರ್ ಸಿಲ್ಕಿ ಮತ್ತು ಶೈನಿಯಾಗಿರುತ್ತೆ. ಬ್ರಾಹ್ಮಿ ಸೊಪ್ಪು ನಿಮ್ಮ ಹೊಟ್ಟನ್ನು ಕಡಿಮೆ ಮಾಡುತ್ತೆ. ಇದು ಕೂಡ ಕರಿಬೇವಿನ ಸೊಪ್ಪು ಕೂಡ ನಿಮ್ಮ ಹೊಟ್ಟನ್ನು ಕಡಿಮೆ ಮಾಡುತ್ತೆ. ಕಹಿ ಜೀರಿಗೆ ಮತ್ತು ಮತ್ತು ಕರಿ ಜೀರಿಗೆ ಇದೆರಡನ್ನು ಹಾಕೋದ್ರಿಂದ ನಿಮ್ಮ ಹೇರ್ ಕೂಡ ಗ್ರೋತ್ ಆಗುತ್ತೆ ಮತ್ತು ಯಾವುದೇ ಥರ ಇಚ್ಚಿಂಗ್ ಆಗೋದಿಲ್ಲ. ದ ಮತ್ತು ಡ ಆಲ್ಮಂಡ್ ಹಾಕೋದ್ರಿಂದ ನಿಮಗೆ ಹೇರು ಸ್ಟ್ರಾಂಗ್ ಆಗುತ್ತೆ. ಇದೆಲ್ಲ ಹಾಕ್ಕೊಂಡು ದಾಸವಾಳ ಸೊಪ್ಪು ಕೂಡ ಬೇಕಾದರೆ ಹಾಕ್ಬೋದು. ಇದೆಲ್ಲ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಈ ಸೊಪ್ಪೆಲ್ಲ ಹಾಕಿ ಇಟ್ಕೊಳ್ಳಿ. ಇದು ಚೆನ್ನಾಗಿ ಬಾಯ್ಲ್ ಆಗೋ ತನಕ ಸ್ವಲ್ಪ ತಿರ್ಸ್ತಾ ಇರಿ. ಬಾಯ್ಲ್ ಆಗಬೇಕೆಲ್ಲದು ಕೂಡ ಚೆನ್ನಾಗಿ ಕುದಿ ಹತ್ತೋವರೆಗೆ ಈ ಥರ ತಿರ್ಸ್ತಾ ಇರಿ. ಕುದಿ ಹತ್ತಾ ಇದೆ ಅಂದಾಗ ಈರುಳ್ಳಿಯನ್ನು ಹಾಕ್ಕೊಳ್ಳಿ. ಲಾವಂಚ ಬೇರು ನಿಮ್ಮ ಕೂದಲನ್ನು ಸ್ಟ್ರಾಂಗ್ ಮಾಡುತ್ತೆ, ಯಾವುದೇ ಥರ ಗರಿಕೆ ಕೂಡ ಹೌದು. ಇದು ನಿಮ್ಮ ಕೂದಲಲ್ಲಿ ಹೇನು ಈ ಥರ ಯಾವುದು ಕೂಡ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ. ಈ ಥರ ಸ್ಟ್ರಾಂಗಾಗಿ ಆದಮೇಲೆ ಅದಕ್ಕೆ ಚೆನ್ನಾಗಿ ಕುದಿಬೇಕು. ಒಂದು ಹಾಫ್ ಆ್ಯನ್ ಅವರ್ ಕುದೀತಾ ಬಂದಮೇಲೆ ಇದು ಫುಲ್ಲು ಕಲರ್ ಚೇಂಜ್ ಆಗ್ತಾ ಬರಬೇಕು ಹೇರ್ ಆಯಿಲ್ದು. ಅಷ್ಟು ಹೇರ್ ಆಯಿಲ್ ಕಲರ್ ಚೇಂಜ್ ಆಗ್ತಾ ಬಂದ ಮೇಲೆ ಅದನ್ನು ಒಂದು ಬಾಟಲ್ಗೆ, ಇದನ್ನು ನಾನು ಸ್ವಲ್ಪ ಮಾತ್ರ ಬಾಟಲ್ಗೆ ಹಾಕ್ಕೊತೀನಿ. ನೆಕ್ಸ್ಟ್ ಇದನ್ನು ಹಾಗೆ ಸ್ಟೋರ್ ಮಾಡಿರ್ತೀನಿ, ಯಾಕಂದರೆ ಅದರಲ್ಲಿರೋ ಸತ್ವ ಎಲ್ಲ ಬಿಟ್ಕೊಳ್ಳುತ್ತೆ. ಬೇಕಾದಷ್ಟು ಮಾತ್ರ ಬಾಟಲ್ಗೆ ಸ್ಟೋರ್ ಮಾಡ್ಕೋತೀನಿ. ಹೀಗೆ ಮಾಡಿಕೊಂಡು ವಾರದಲ್ಲಿ ಎರಡು ಸಲ ನಿಮ್ಮ ತಲೆ ಕೂದಲಿಗೆ ಈ ಥರ ಎಣ್ಣೆ ಹಚ್ಕೊಂಡು ಒನ್ ಅವರ್ ಮುಂಚೆ ಹಚ್ಕೊತೀನಿ, ಮತ್ತು ಅಥವಾ ಓವರ್ ನೈಟ್ ಬಿಟ್ಕೊಳ್ಬೋದು. ಹೀಗೆ ಹಚ್ಕೊಳ್ಳೋದ್ರಿಂದ ನಿಮ್ಮ ಹೇರ್ ಗ್ರೋತ್ ತುಂಬ ಸ್ಟ್ರಾಂಗಾಗಿ ಆಗುತ್ತೆ. ಇದು ಖಂಡಿತ ಬೇಕಾದರೆ ಯೂಸ್ ಮಾಡಿ ನೋಡಿ.